ಕುಂಟರ ಕುರುಡರ ಕಾಣಿಸೋದು ರೊಕ್ಕ, ಬಂಟರ ಬಡವರ ಚಲಿಸೋದು ರೊಕ್ಕ. ಈ ಹಣ ಕುಂಟರು ಯಾರು ಅನ್ನೋದನ್ನು ತೋರಿಸ್ತದೆ, ಕುರುಡ ಯಾರು ಅನ್ನೋದನ್ನು ತೋರಿಸ್ತದೆ. ಅಂದ್ರೆ ನಮ್ಮ ಹತ್ರ ಹಣ ಇದೆ ಅನ್ನುವ ಕಾರಣಕ್ಕೆ ಮತ್ತೊಬ್ಬನಲ್ಲಿರುವ ದೋಷವನ್ನ ತೋರಿಸಲಿಕ್ಕೆ ಆರಂಭ ಮಾಡುತ್ತೇವೆ. ಮನುಷ್ಯನಿಗೆ ಹಣ ಒಂದು ಧೈರ್ಯ ಕೊಡ್ತದೆ ನಿಜ, ಸಾತ್ವಿಕವಾದ ಸಂಪತ್ತಿನಿಂದ ಧೈರ್ಯ ಬರ್ತದೆ. ಆದರೆ ರಾಜಸವಾದಂತಹ ಸಂಪತ್ತು ಬಂದಾಗ, ತಾಮಸವಾದಂತಹ ಸಂಪತ್ತು ಬಂದಾಗ ಮತ್ತೊಬ್ಬರ ಹೀಯಾಳಿಕೆಗಾಗಿ ಆ ಸಂಪತ್ತನ್ನ ಉಪಯೋಗಿಸ್ತಾನೆ ಮನುಷ್ಯ. ಕುಂಟರ ಕುರುಡರ ಕಾಣಿಸೋದು ರೊಕ್ಕ ಅಂತಾರೆ ನಮ್ಮ ಪುರಂದರದಾಸಾರ್ಯರು. ಅವನು ಕುಂಟ, ಅವನು ಕುರುಡ, ಹೀಗೆ ಮನುಷ್ಯನನ್ನ ಹೀಯಾಳಿಸ್ತಾನೆ ಮತ್ತೊಬ್ಬನನ್ನ. ಬಂಟರ ಬಡವರ ಚಲಿಸೋದು ರೊಕ್ಕ. ಏನ್ ಆ ಕೆಲಸ ಮಾಡು, ಈ ಕೆಲಸ ಮಾಡು, ಓಡಾಡಿಸ್ತಾನೆ ಮನುಷ್ಯ. ಯಾರೋ ಬಂದ್ರು ಒಂದಷ್ಟು ಹಣ ಕೊಡ್ರಿ ಅಂತ ಕೇಳಲಿಕ್ಕೆ ಬಂದಿರ್ತಾರೆ. ಹಣ ಇರ್ತದೆ ಇವನಿಗೆ, ಕೊಡೋ ಮನಸ್ಸು ಇರ್ತದೆ, ಆದ್ರೆ ತಕ್ಷಣದಲ್ಲಿ ಕೊಡೋದಿಲ್ಲ. ನಾಳೆ ಬಿಟ್ಟು ಬಾ, ನಾಳೆ ಬಾ, ಎರಡು ದಿವಸ ಬಿಟ್ಟು ಬಾ, ಹೀಗೆಲ್ಲ ಮಾತನಾಡ್ತಾನೆ ಮನುಷ್ಯ. ಬಂಟರ ಬಡವರ ಚಲಿಸೋದು, ಚಲಿಸೋದು ಅಂದ್ರೆ ಓಡಾಡಿಸೋದು, ಓಡಾಡಿಸ್ತಾನೆ ಇನ್ನೊಬ್ಬರನ್ನ. ಗಂಟು ಗಳ್ಳತನ ಕಲಿಸೋದು ರೊಕ್ಕ. ದೊಡ್ಡ ದೊಡ್ಡ ಗಂಟೆ ಹೇಗೆ ಹೊಡಿಬೇಕು ಅನ್ನೋದನ್ನ. ಬಡವಾಗಿದ್ದಾಗ ಮನುಷ್ಯ ಕಳ್ತನ ಮಾಡ್ತಾನೆ, ಊಟಕ್ಕಾಗಿ ಕಳ್ತನ ಮಾಡ್ತಾನೆ, ಜೀವನಕ್ಕಾಗಿ ಕಳ್ತನ ಮಾಡ್ತಾನೆ. ಶ್ರೀಮಂತರ ಮಾಡುವ ಕಳ್ಳತನ ಇದೆಯಲ್ಲ, ಅತಿ ದೊಡ್ಡದು. ತುಂಬಾ ಅಂದ್ರೆ ಅದರ ಲೆಕ್ಕವನ್ನ ಇವತ್ತಿಗೆ ನಾವು ನೋಡ್ತಾ ಇದ್ದೇವೆ. ಎರಡು ಲಕ್ಷ ಕೋಟಿ, ಮೂರು ಲಕ್ಷ ಕೋಟಿ, ಏಳು ಲಕ್ಷ ಕೋಟಿ ಆ ತರಹದ ಹಗರಣಗಳನ್ನು ಕೇಳ್ತಾ ಇದ್ದೇವೆ ನಾವು. ಯಾವ ಹಣದ ಸಂಖ್ಯೆಯನ್ನ ಲೆಕ್ಕ ಹಾಕ್ಲಿಕ್ಕೆ ಸಾಮಾನ್ಯನಿಗೆ ಸಾಗ ಸಾಧ್ಯ ಆಗೋದಿಲ್ಲ. ಅಂಥ ಹಣವನ್ನ ಕಳ್ಳತನ ಮಾಡ್ತಾರೆ. ಕಳ್ಳತನ ಮಾಡೋರು ಏನ್ ಸಾಮಾನ್ಯ ಇಲ್ಲ, ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಅವರು ಹತ್ತು ತಲೆಮಾರಿಗಾಗುವಷ್ಟು ಹಣ ಈಗಾಗಲೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದರೂ ಹಣವನ್ನ ಕಳ್ಳತನ ಮಾಡ್ತಾರೆ. ಗಂಟು ಗಳ್ಳತನ ಕಲಿಸೋದು ರೊಕ್ಕ. ಗಂಟು ಗಳ್ಳತನ, ದೊಡ್ಡ ಹಣವನ್ನ ಕದಿತಾನೆ ಮನುಷ್ಯ ತಾಮಸವಾದ ಸಂಪತ್ತು ಬಂದಾಗ. ತುಂಟ ತನಕೆ ತಂದು ನಿಲ್ಲಿಸೋದು ರೊಕ್ಕ. ಐಷಾರಾಮಿ ಬೇಕು, ಹಾಗಿರಬೇಕು, ಹೀಗಿರಬೇಕು. ಇನ್ನೊಬ್ಬರನ್ನ ಹೀಯಾಳಿಸೋದು ಒಂದು, ತಾನು ಬೇಕಾದ ಹಾಗೆ ಅಂದ್ರೆ ಉನ್ಮತ್ತನಾಗಿ ಧರ್ಮದ ಪರಿಧಿಯನ್ನ ಮೀರಿ ಮನುಷ್ಯ ಬದುಕಲಿಕ್ಕೆ ಆರಂಭ ಮಾಡ್ತಾನೆ. ರೊಕ್ಕ ಎರಡಕ್ಕೂ ದುಃಖ, ಈ ರೊಕ್ಕವೆಂಬುದೇ ಅಚ್ಚರಿಯೇ ಕಾಣಕ್ಕ ಅಂತಾರೆ ನಮ್ಮ ಪುರಂದರದಾಸಾರ್ಯರು.